ಯಾವುದೇ ಯೋಜನೆ ಬರಬೇಕಾದರೆ ಸಾಧಕ ಬಾಧಕ ಚಿಂತನೆ ನಡೆಯಬೇಕು. ಆದರೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಡಿಪಿಆರ್ ಇನ್ನೂ ನೀಡದೆಯೇ ಯೋಜನೆ ಮಾಡಲು ಹೊರಟಿದ್ದು, ಇದಕ್ಕೆ ತೀವ್ರ ವಿರೋಧ ನಾವು ಮಾಡುತ್ತೇವೆ. ಯಾವುದೇ ಕಾರಣಕ್ಕೂ ಯೋಜನೆ ನಮ್ಮಲ್ಲಿ ಬೇಡ ಎಂದು ಬಂಗಾರಮಕ್ಕಿ ಮಹಾಸಂಸ್ಥಾನದ ಶ್ರೀ ಮಾರುತಿ ಗುರೂಜಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಹೊನ್ನಾವರ ತಾಲೂಕಿನ ಗೇರುಸೊಪ್ಪ ಬಂಗಾರಮಕ್ಕಿ ದೇವಸ್ಥಾನದ ಆವರಣದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಯೋಜನೆ ಬಗ್ಗೆ ಜನರಿಗೆ ತಿಳಿಸಿ ಸಾರ್ವಜನಿಕ ಅಹವಾಲು ಸಭೆ ನಡೆಯಬೇಕಾಗಿತ್ತು. ಆದರೆ ಜನರಿಗೆ ಇನ್ನೂ ಡಿಪಿಆರ್ ನೀಡಿಲ್ಲ. ಜನಸಾಮಾನ್ಯರಿಗೆ ಅರಿವಿಲ್ಲದೆ ಸಭೆ ಮಾಡಲು ಹೊರಟಿದ್ದು, ಇದರಲ್ಲಿ ಹುನ್ನಾರ ಕಂಡುಬರುತ್ತಿದ್ದು, ಸ್ಥಳೀಯರು ಸಾರ್ವಜನಿಕ ಅಹವಾಲು ಸಭೆಯನ್ನ ವಿರೋಧಿಸುತ್ತೇವೆ ಎಂದರು. ಯೋಜನೆಯಿಂದ ಅಲ್ಪ ಪ್ರಮಾಣದ ಹಾನಿ ಎಂದು ತಿಳಿಸಿ ಹದಿನಾರು ಸಾವಿರ ಮರ ಕಡಿಯಲು ಹೊರಟಿದ್ದಾರೆ. ಒಂದು ಮರ ಕಡಿದರೆ ಒಂದು ನರಹತ್ಯೆ ಮಾಡಿದಂತೆ. ನೀವು ಹದಿನಾರು ಸಾವಿರ ಮರ ಪಶ್ಚಿಮ ಘಟ್ಟದಲ್ಲಿ ಕಡಿಯುತ್ತಿದ್ದು ಪರಿಸರ ಹಾನಿ ಎಷ್ಟರ ಮಟ್ಟಿಗೆ ಆಗಲಿದೆ? ರಾಣಿ ಚನ್ನಭೈರಾದೇವಿ ಆಳ್ವಿಕೆ ಮಾಡಿದ ಸ್ಥಳದಲ್ಲಿ ಪುರಾತತ್ವ ಇಲಾಖೆಯ ಅನುಮತಿ ಪಡೆಯದೆ ದಾರಿ ಮಾಡಲು ಹೊರಟಿದ್ದಾರೆ. ಹದಿಮೂರು ಇಲಾಖೆಯ ಅನುಮತಿ ಪಡೆದಿದ್ದೇವೆ ಎನ್ನಲಾಗಿದೆ. ಆದರೆ ಜನರಿಗೆ ಯಾವ ಇಲಾಖೆ ಅನುಮತಿ ಕೊಟ್ಟಿದೆ ಎಂದು ತಿಳಿಸಲಿ. ಟೆಂಡರ್ ಕರೆದ ನಂತರ ಅಹವಾಲು ಸಭೆ ಮಾಡಲು ಹೊರಟಿದ್ದು, ಇದು ಜನರಿಗೆ ಎಣ್ಣೆ ಹಚ್ಚುವ ಕೆಲಸ ಮಾಡಿದ್ದಂತೆ. ನೀವೇ ರೂಪಿಸಿದ ಕಾಳಿಂಗ ಸಿಂಗಲಿಕ ಸುರಕ್ಷಿತ ಪ್ರದೇಶದಲ್ಲಿ ಯೋಜನೆ ಮಾಡಲಾಗುತ್ತಿದೆ. ಕಾನೂನು ಕೇವಲ ಜನಸಾಮಾನ್ಯರಿಗಾಗಿ ಇದೆಯೇ? ಜನರಿಗೆ ಮರ ಕಡಿಯಲು ಬಿಡುವುದಿಲ್ಲ. ಆದರೆ ಬಂಡವಾಳಶಾಹಿಗಳ ಯೋಜನೆಗೆ ಹದಿನಾರು ಸಾವಿರ ಮರ ಕಡಿಯಲು ಹೊರಟಿದ್ದಾರೆ. ಯಾವುದೋ ಯೋಜನೆಗಾಗಿ ಇಲ್ಲಿನ ನಾಗರಿಕತೆ ಪರಿಸರವನ್ನ ನಾಶ ಮಾಡಲು ಸರ್ಕಾರ ಹೊರಟಿದೆ ಎಂದರು. ಏಳು ಕಿಲೋಮೀಟರ್ ಸುರಂಗ ಯೋಜನೆಗಾಗಿ ಮಾಡಲಾಗುತ್ತಿದೆ. ಸುರಂಗ ತೆಗೆದ ಮಣ್ಣನ್ನ ಹಾಕಲು ಜನರನ್ನ ಒಕ್ಕಲೆಬ್ಬಿಸಲಾಗುತ್ತಿದೆ. ಮೂಕ ಪ್ರಾಣಿಗಳಿಗೆ ಜನರಿಗೆ ತೊಂದರೆ ಕೊಡುವ ಹಕ್ಕು ನಿಮಗೆ ಯಾರು ಕೊಟ್ಟಿದ್ದಾರೆ? ಕುರುಡು ಕಾಂಚನ ಕುಣಿಯುವಾಗ ಇದ್ಯಾವುದು ಕಾಣುತ್ತಿಲ್ಲ. ಕುರುಡು ಕಾಂಚನಕ್ಕಾಗಿಯೇ ಇಂತಹ ಯೋಜನೆ ಬರುತ್ತಿದೆ. ನಾಲ್ಕು ಸಾವಿರ ಕೋಟಿಯಿಂದ ಪ್ರಾರಂಭವಾಗುವ ಯೋಜನೆ ಹತ್ತು ಸಾವಿರದ ಐದುನೂರು ಕೋಟಿ ತಲುಪಿದೆ. ಕೆಲಸ ಮುಗಿಯುವ ತನಕ ಇಪ್ಪತ್ತು ಸಾವಿರ ಕೋಟಿ ಆಗಲಿದೆ. ಇದರ ಹೊಣೆ ಯಾರ ಮೇಲೆ ಬೀಳಲಿದೆ? ಯುನೆಸ್ಕೋದಿಂದ ಅರಣ್ಯ ರಕ್ಷಣೆಗೆ ಹಣ ಪಡೆದು ಭಕ್ಷಣೆ ಮಾಡಲಾಗುತ್ತಿದೆ ಎಂದು ಕಿಡಿಕಾರಿದರು. ಯೋಜನೆ ಮಾಡುವುದೇ ಆದರೆ ಸಾಕಷ್ಟು ಆಧುನಿಕ ಯೋಜನೆಗಳಿದೆ. ಆದರೆ ಪಂಪ್ಡ್ ಸ್ಟೋರೇಜ್ ಯೋಜನೆ ಮನುಕುಲಕ್ಕೆ ಮಾರಕವಾಗುವ, ಪರಿಸರಕ್ಕೆ ಮಾರಕವಾಗುವ ಯೋಜನೆಯಾಗಿದೆ. ಇಲ್ಲಿನ ಯುವಜನತೆ ಎಚ್ಚೆತ್ತುಕೊಂಡರೆ ನೇಪಾಳ ಮಾದರಿಯ ಹೋರಾಟ ನಮ್ಮಲ್ಲಿ ಆದರೂ ಆಶ್ಚರ್ಯಪಡುವ ಅಗತ್ಯವಿಲ್ಲ ಎಂದರು.
ನಾಲ್ಕು ಸಾವಿರ ಕೋಟಿ ಬಜೆಟ್ನಿಂದ ಪ್ರಾರಂಭ ಆದಂಥದ್ದು ಇವತ್ತು ಹತ್ತುವರೆ ಸಾವಿರ ಕೋಟಿಗೆ ಹೋಗಿ ಮುಟ್ಟಿದೆ. ವಿಚಾರ ಮಾಡಿ, ಹತ್ತು ಸಾವಿರ ಕೋಟಿ ಹತ್ತುವರೆ ಸಾವಿರ ಕೋಟಿ ಹೋಗಿ ಮುಟ್ಟಿದೆ ಕೆಲಸ ಆರಂಭ ಆಗುವ ಮುಂಚಿತವಾಗಿ. ಇನ್ನು ಕೆಲಸ ಆರಂಭ ಆಗಿನ ಹತ್ತು ವರ್ಷಕ್ಕೆ ಇದರ ಬಜೆಟ್ ಏನಾಗ್ಬೋದು?
ಈ ಹಣದ ಹೊರೆ ಯಾರ ಮೇಲೆ? ಈ ಹಣದ ಹೊರೆ ಯಾರ ಮೇಲೆ? ಜೊತೆಗೆ ಇಷ್ಟೊಂದು ಹಾನಿ ಮಾಡಿ ಇದನ್ನು ಮಾಡುವ ಅವಶ್ಯಕತೆಗಳಿದೆಯಾ? ಪ್ರಕೃತಿಯನ್ನು ನಾಶ ಮಾಡಿ ಮಾಡುವ ಅವಶ್ಯಕತೆ ಇದೆಯಾ? ಪರಿಸರವನ್ನು ನಾಶ ಮಾಡಿ ಮಾಡುವ ಅವಶ್ಯಕತೆ ಇದೆಯಾ? ಜನಾಂಗವನ್ನು ನಾಶ ಮಾಡಿ ಮಾಡುವ ಅವಶ್ಯಕತೆ ಇದೆಯಾ? ಜೀವ ವೈವಿಧ್ಯತೆಯನ್ನು ನಾಶ ಮಾಡಿ ಮಾಡುವ ಅಗತ್ಯತೆ ಇದೆಯಾ? ಯುನೆಸ್ಕೋದಂತ ಮಾನ್ಯತೆ ಪಡೆದಂತ ಪ್ರದೇಶ ಇದು. ಪಶ್ಚಿಮ ಘಟ್ಟ ಒಂದು ಸಾವಿರದ ಆರುನೂರು ಕಿಲೋಮೀಟರ್ ವ್ಯಾಪ್ತಿಯ ಈ ಪಶ್ಚಿಮ ಘಟ್ಟದಲ್ಲಿ ಯುನೆಸ್ಕೋ ಮಾನ್ಯತೆ ಪಡೆದಿದೆ. ಪ್ರತಿ ವರ್ಷ ಸಾವಿರಾರು ಕೋಟಿಯನ್ನು ನೀವು ಪಡ್ಕೊಳ್ತಾ ಇದ್ದೀರಿ ಇದರ ರಕ್ಷಣೆಗಾಗಿ. ಆದರೆ ಮಾಡುವುದು ಭಕ್ಷಣೆ. ಇದನ್ನು ಹೇಳುವವರಿಲ್ಲ, ಕೇಳುವವರಿಲ್ಲ. ಜನಸಾಮಾನ್ಯರು ತಟಸ್ಥ ಇದ್ದಾರೆ ಅಂದ್ರೆ ಅರ್ಥ ಅವರಿಗೇನೂ ಗೊತ್ತಾಗೋದಿಲ್ಲ ಅಂತ ಅಲ್ಲ. ನಾಳೆ ನೇಪಾಳದ ಮಾದರಿ ಇನ್ನೊಂದು ಇದಾದರೆ ಬಹುಶಃ ಇದು ವಿಶೇಷ ಅನ್ಸ್ಲಿಕ್ಕಿಲ್ಲ. ಇಂದಿನ ಯುವ ಜನತೆ ಮತ್ತೆ ಎಚ್ಚರಗೊಂಡ್ರೆ ನೇಪಾಳ ಮಾದರಿ ಆಗ್ಬೋದು. ಇದು ಬೆದರಿಕೆ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ವಾಸ್ತವ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಈ ಜಾಗೃತಿಯ ಕಾರ್ಯವನ್ನ ಪ್ರಾರಂಭ ಮಾಡಿದ ನಂತರದಲ್ಲಿ ಯುವ ಜನತೆಯ ಸಹಕಾರ ಸಿಕ್ಕಿದ್ದಕ್ಕೆ ನಿಜವಾಗಿ ನಾವು ತಲೆಬಾಗ್ತೇವೆ, ನಿಜವಾಗಿ ತಲೆಬಾಗ್ತೇವೆ. ಅಷ್ಟೊಂದು ಸಹಕಾರ ನಮಗೆ ಸಿಗ್ತಾ ಇದೆ. ಆ ಯುವ
ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ಮಾತನಾಡಿ, ಅತ್ಯಂತ ಸರಳ ದರದಲ್ಲಿ ಸೋಲಾರ್ನಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಬಹುದು. ಆದರೆ ಅತ್ಯಂತ ದುಬಾರಿ ಜಲವಿದ್ಯುತ್ ಉತ್ಪಾದನೆ ಮಾಡಲು ಹೊರಟಿರುವ ಉದ್ದೇಶವಾದರೂ ಏನು ಎಂದು ತಿಳಿಯಲಿ. ಪಶ್ಚಿಮ ಘಟ್ಟ ಪ್ರದೇಶಕ್ಕೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ನದಿಗಳು ಹುಟ್ಟುವ ಜಾಗ ಇದು. ಇದನ್ನ ಕಲುಷಿತ ಮಾಡಲು ಹೊರಟಿರುವುದು ಯಾಕೆ? ಸಿಎಂ ಸಿದ್ದರಾಮಯ್ಯ ಯೋಜನೆ ಮಾಡುವ ಸ್ಥಳವನ್ನ ಒಮ್ಮೆ ನೋಡಲಿ, ಆಮೇಲೆ ಅವರು ಯೋಜನೆ ಮಾಡಲು ಮುಂದಾಗಲಿ. ಯೋಜನೆ ಮಾಡಿದರೆ ಮುಂದಿನ ದಿನದಲ್ಲಿ ದೊಡ್ಡ ಪರಿಣಾಮ ಬೀಳಲಿದೆ. ಪಶ್ಚಿಮ ಘಟ್ಟದಲ್ಲಿ ಇಪ್ಪತ್ನಾಲ್ಕು ಕಡೆ ಜಲವಿದ್ಯುತ್ಗೆ ಅನುಮತಿ ಕೊಟ್ಟಿದ್ದರು. ಯೋಜನೆ ಮಾಡುವುದರಿಂದ ಕಾಡು ಪ್ರಾಣಿಗಳು ನಾಡಿನತ್ತ ಬರುತ್ತಿದೆ. ಕಾಡಿನೊಳಗೆ ಸ್ಫೋಟಕಗಳನ್ನ ಬಳಸುವುದರಿಂದ ಕಾಡು ಪ್ರಾಣಿಗಳು ತಮ್ಮ ಮೂಲ ಸ್ಥಾನವನ್ನು ಬಿಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕಾಗಿದೆ. ಶರಾವತಿ ಪಂಪ್ ಸ್ಟೋರೇಜ್ ಮಾಡಲು ಸ್ಫೋಟ ಬಳಸಿದರೆ ಇಲ್ಲಿನ ಸಿಂಗಳಿಕ ಇತರೆ ಪ್ರಾಣಿಗಳು ಕಾಡಿನಲ್ಲಿ ಇರುತ್ತದೆಯೇ? ಅವೈಜ್ಞಾನಿಕ ಯೋಜನೆಯನ್ನ ಸರ್ಕಾರ ಮಾಡಲು ಹೊರಟಿದೆ. ಸುಪ್ರೀಂ ಕೋರ್ಟ್ ಒಂದು ಗಿಡ ಕಡಿದರೆ ಒಂದು ಲಕ್ಷ ದಂಡ ಹಾಕಿ ಎನ್ನುತ್ತಿದೆ. ಆದರೆ ಹದಿನಾರು ಸಾವಿರ ಮರ ಯೋಜನೆಗೆ ಕಡಿಯಬೇಕಾಗಿದೆ ಎಂದಿದ್ದರು. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಏನು ಮಾಡುತ್ತಿದ್ದಾರೆ? ಸರ್ಕಾರ ಕೂಡಲೇ ಯೋಜನೆಯನ್ನ ನಿಲ್ಲಿಸಬೇಕು. ಒಂದೊಮ್ಮೆ ಯೋಜನೆ ಮಾಡಲು ಮುಂದಾದರೆ ಹೋರಾಟ ಮಾಡುತ್ತೇವೆ. ನ್ಯಾಯಾಲಯದಲ್ಲಿಯೂ ಸಹ ಮಾರುತಿ ಗುರೂಜಿಯವರ ನೇತೃತ್ವದಲ್ಲಿಯೇ ಪರಿಸರ ಉಳಿವಿಗಾಗಿ ಹೋರಾಟ ಮಾಡುತ್ತೇವೆ ಎಂದರು.